ಇಸ್ರೇಲ್ ವಿದೇಶಾಂಗ ಸಚಿವ ಗಿಡಿಯಾನ್ ಸಾರ್ ಅವರೊಂದಿಗೆ ದೆಹಲಿಯಲ್ಲಿಂದು ವಿದೇಶಾಂಗ ವ್ಯವಹಾರಗಳ ಸಚಿವ ಡಾ ಎಸ್ ಜೈಶಂಕರ್ ಸಮಾಲೋಚಿಸಿದರು. ಈ ವೇಳೆ ಜೈಶಂಕರ್, ಗಾಜಾ ಶಾಂತಿ ಒಪ್ಪಂದ ಯೋಜನೆ ಹಾಗೂ ಶಾಶ್ವತ ಪರಿಹಾರ ಕ್ರಮವನ್ನು ಭಾರತ ಬೆಂಬಲಿಸಲಿದೆ. ಭಾರತ ಮತ್ತು ಇಸ್ರೇಲ್ ಎರಡೂ ಭಯೋತ್ಪಾದನೆಯಿಂದ ಒಂದು ನಿರ್ದಿಷ್ಟ ಸವಾಲನ್ನು ಎದುರಿಸುತ್ತಿವೆ ಮತ್ತು ಭಯೋತ್ಪಾದನೆಯ ಎಲ್ಲ ರೂಪಗಳು ಮತ್ತು ಅಭಿವ್ಯಕ್ತಿಗಳ ಬಗ್ಗೆ ಶೂನ್ಯ ಸಹಿಷ್ಣುತೆಯ ಜಾಗತಿಕ ವಿಧಾನವನ್ನು ಖಚಿತಪಡಿಸಿಕೊಳ್ಳಲು ಎರಡೂ ರಾಷ್ಟ್ರಗಳು ಕೆಲಸ ಮಾಡುವುದು ಅತ್ಯಗತ್ಯ ಎಂದರು. ಇಸ್ರೇಲ್ ವಿದೇಶಾಂಗ ಸಚಿವರು ಮತ್ತು ನಿಯೋಗವನ್ನು ಸ್ವಾಗತಿಸಿದ ಡಾ ಜೈಶಂಕರ್, ಭಾರತ ಮತ್ತು ಇಸ್ರೇಲ್ ಕಾರ್ಯತಂತ್ರದ ಪಾಲುದಾರಿಕೆಯನ್ನು ಹೊಂದಿವೆ.
Whole visit In recent times, India has developed many new capabilities, especially port infrastructure,
ಎರಡೂ ರಾಷ್ಟ್ರಗಳು ಪರೀಕ್ಷಾ ಸಮಯಗಳಲ್ಲಿ ಒಟ್ಟಿಗೆ ನಿಂತಿವೆ ಮತ್ತು ಹೆಚ್ಚಿನ ಮಟ್ಟದ ನಂಬಿಕೆಯೊಂದಿಗೆ ಸಂಬಂಧವನ್ನು ಸೃಷ್ಟಿಸಿವೆ ಎಂದು ಹೇಳಿದರು.
health. Businesses are very keen to activities.
ಇತ್ತೀಚಿನ ದಿನಗಳಲ್ಲಿ ಭಾರತ ವಿಶೇಷವಾಗಿ ರೈಲು, ರಸ್ತೆ, ಬಂದರು ಮೂಲಸೌಕರ್ಯ, ನವೀಕರಿಸಬಹುದಾದ ಇಂಧನ ಮತ್ತು ಆರೋಗ್ಯದಲ್ಲಿ ಅನೇಕ ಹೊಸ ಸಾಮರ್ಥ್ಯಗಳನ್ನು ಅಭಿವೃದ್ಧಿಪಡಿಸಿದೆ.
We also have a very strong record of working together in
ಭಾರತೀಯ ವ್ಯವಹಾರಗಳು ಇಸ್ರೇಲ್ನಲ್ಲಿನ ಅವಕಾಶಗಳನ್ನು ಅನ್ವೇಷಿಸಲು ಉತ್ಸುಕವಾಗಿವೆ ಮತ್ತು ಹೆಚ್ಚುತ್ತಿರುವ ಸಂಖ್ಯೆಯಲ್ಲಿ ಭಾರತೀಯ ಕಾರ್ಮಿಕರು into ಇಸ್ರೇಲ್ನಲ್ಲಿದ್ದಾರೆ ಎಂದು ಹೇಳಿದರು.
uh, taking that forward very much. There is a history of cooperation conductors.
ಭಾರತ ಮತ್ತು ಇಸ್ರೇಲ್ ಎರಡೂ ಸೆಮಿಕಂಡಕ್ಟರ್ಗಳು ಮತ್ತು ಸೈಬರ್ನಲ್ಲಿ ಸಹಕಾರದ ಇತಿಹಾಸವನ್ನು ಹಂಚಿಕೊಂಡಿವೆ ಮತ್ತು ಮುಂದಿನ ವರ್ಷ ಫೆಬ್ರವರಿಯಲ್ಲಿ ನಡೆಯಲಿರುವ ಕೃತಕ ಬುದ್ದಿಮತ್ತೆ ಕುರಿತ ಶೃಂಗಸಭೆಯಲ್ಲಿ ಇಸ್ರೇಲ್ ಉಪಸ್ಥಿತಿಯನ್ನು ಭಾರತ ಎದುರು ನೋಡುತ್ತಿದೆ.
Uh, that has become more relevant now. Hosting A I Impact Summit Indian workers are also today present in growing numbers as a result of mobility.
ಈ ಭೇಟಿಯು ಎರಡೂ ರಾಷ್ಟ್ರಗಳ ನಡುವಿನ ದ್ವಿಪಕ್ಷೀಯ ಸಹಕಾರವನ್ನು ಪರಾಮರ್ಶಿಸಲು ಅವಕಾಶ ಒದಗಿಸಿದೆ ಎಂದು ತಿಳಿಸಿದರು.
They have some issues which need attention, and uh, I hope that we can take that dimension of our ties forward. Uh, given our strategic cooperation and exchange of perspectives on regional and global issues also great, holds great value. There are some plurilateral initiatives in which we both have a strong interest. I look forward to that aspect of our deliberations as well. So once again, a very warm welcome to India, uh, and may I invite you to make your opening remarks. Thank you.